ಸ್ತ್ರೀಯರು ತವರು ಮನೆಯಿಂದ ಗಂಡನ ಮನೆಗೆ ಈ ವಸ್ತುಗಳನ್ನು ತಂದರೆ ಸ್ವಂತ ಮನೆ ಕನಸು ನನಸಾಗುತ್ತದೆ. ಗಂಡನ ಮನೆಯಲ್ಲಿರುವ ಹಣಕಾಸು ಸಾಲದ ಸಮಸ್ಯೆಗಳು ದೂರವಾಗಿ ಐಶ್ವರ್ಯ ಹಾಗೂ ದೈವರಕ್ಷಣೆ ಮನೆಗೆ ಸಿಗಲು ಯಾವ ವಸ್ತುಗಳನ್ನು ತವರಿನಿಂದ ತರಬೇಕು, ಮರೆತು ಕೂಡ ಯಾವ ವಸ್ತುಗಳನ್ನು ತರಬಾರದು ಎಂದು ಈಗ ತಿಳಿಯೋಣ. ಅದಕ್ಕೂ ಮೊದಲು ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಗಂಡ ಬಡವನಾಗಿರಲಿ ಶ್ರೀಮಂತನಾಗಿರಲಿ, ಸ್ತ್ರೀಯರಿಗೆ ತವರು ಮನೆ ಎಂದರೆ ಏನೋ ಒಂದು ವಿಶೇಷ ನಂಟು ಇರುತ್ತದೆ. ತವರಿನಿಂದ ತಂದೆ, ತಾಯಿ, ಅಕ್ಕ, ಅಣ್ಣ, ತಮ್ಮ, ತಂಗಿ ಯಾರೇ ನೋಡಲು ಬರುತ್ತಿದ್ದಾರೆ ಎಂದರೆ ಖುಷಿಯಿಂದ ಅಡುಗೆ ಮಾಡಿ ಬಡಿಸಿ ಖುಷಿಯಿಂದ ಕಳಿಸಿಕೊಡುತ್ತಾರೆ. ತವರಿನ ಮನೆಯವರು ಎಂದರೆ ಪ್ರೀತಿ ಹೆಚ್ಚಿರುತ್ತದೆ. ಅದೇ ರೀತಿ ತವರು ಮನೆಗೆ ಹೋದಾಗಲೂ ಕೂಡ ತವರಿನಲ್ಲಿ ನೀಡುವ ಯಾವುದೇ ವಸ್ತುಗಳನ್ನು, ದವಸ ಧಾನ್ಯಗಳನ್ನು ಇಷ್ಟಪಟ್ಟು ಪಡೆದು ಗಂಡನ ಮನೆಗೆ ತರುತ್ತಾರೆ. ಆದರೆ ಯಾವ ವಸ್ತುಗಳನ್ನು ತರಬೇಕು, ಯಾವ ವಸ್ತುಗಳನ್ನು ತರಬಾರದು ಎಂದು ತಿಳಿದಿರುವುದಿಲ್ಲ. ತವರು ಮನೆಯಿಂದ ಗಂಡನ ಮನೆಗೆ ತರಬೇಕಾದ ಮೊದಲ ವಸ್ತು ಎಂದರೆ ಅದು ನವಿಲುಗರಿ. ನಿಮ್ಮ ತಾಯಿ ತವರಿನಲ್ಲಿ ಯಾವುದಾದರೂ ಶುಕ್ರವಾರ ಮನೆಗೆ ನವಿಲುಗರಿ ತಂದು ಇಟ್ಟಿರಬೇಕು. ನೀವು ತವರಿಗೆ ಹೋದಾಗ ಶುಕ್ರವಾರದ ದಿನ ನಿಮ್ಮ ಲಗೇಜಿನ ಜೊತೆ ಎತ್ತಿಟ್ಟುಕೊಂಡು ಗಂಡನ ಮನೆಗೆ ಬರುವಾಗ ತರಬೇಕು. ಇದರಿಂದ ಗಂಡನ ಮನೆ ಹಾಗೂ ತವರು ಮನೆ ಎರಡು ಮನೆಯಲ್ಲಿನ ಆರ್ಥಿಕ ಸಮಸ್ಯೆಗಳು ಶೀಘ್ರವಾಗಿ ದೂರವಾಗುತ್ತದೆ. ಹುಣಸೆಹಣ್ಣು, ಉಪ್ಪಿನಕಾಯಿ, ಉಪ್ಪನ್ನು ತವರು ಮನೆಯಿಂದ ಉಚಿತವಾಗಿ ಮಾತ್ರ ಗಂಡನ ಮನೆಗೆ ತರಬಾರದು. ಈ ತಪ್ಪು ಮಾಡಿದರೆ ಗಂಡನ ಮನೆಗೆ ಋಣಬಾಧೆ ಹೆಚ್ಚಾಗಿ ಸಾಲ ಮಾಡುವ ಪರಿಸ್ಥಿತಿ ಬರುತ್ತದೆ. ಸ್ತ್ರೀಯರು ಚಂದ್ರಗ್ರಹಣದ ದಿನ, ಸೂರ್ಯಗ್ರಹಣ ಮತ್ತು ಅಮಾವಾಸ್ಯೆ ದಿನದಂದು ತವರಿಗೆ ಹೋಗಬಾರದು. ಈ ದಿನಗಳಲ್ಲಿ ತಾಯಿ ಮನೆಗೆ ಹೋದರೆ ತಾಯಿಗೆ ಆರ್ಥಿಕ ನಷ್ಟ ಎದುರಾಗುತ್ತದೆ. ಒಂಬತ್ತು ದಿನಗಳ ಕಾಲ ತಾಯಿಯ ಮನೆಯಲ್ಲಿ ಉಳಿದು ಒಂಬತ್ತನೆಯ ದಿನ ಅತ್ತೆಯ ಮನೆಗೆ ವಾಪಸ್ ಆಗಬೇಡಿ. ಹನ್ನೊಂದು ದಿನಗಳ ಕಾಲ ತವರಿನಲ್ಲಿ ಉಳಿದು ಹನ್ನೆರಡನೇ ದಿನ ನೀವು ಅತ್ತೆ ಮನೆಗೆ ವಾಪಸ್ ಆಗಿ. ನೀವು ಈ ನಿಯಮವನ್ನು ಪಾಲನೆ ಮಾಡಿದರೆ ತವರು ಮನೆ ಹಾಗೂ ಅತ್ತೆ ಮನೆ ಎರಡು ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿಗಳನ್ನು ನೀವು ನೋಡಬಹುದು. ಹಾಗಲಕಾಯಿ, ಮೆಂತ್ಯ ಸೊಪ್ಪು ತವರು ಮನೆಯಿಂದ ನೀವು ಜೀವನ ಪೂರ್ತಿ ವಾಸಿಸುವ ಗಂಡನ ಮನೆಗೆ ತೆಗೆದುಕೊಂಡು ಹೋಗಬಾರದು. ಸ್ವಂತ ಮನೆಯ ಕನಸು ನನಸಾಗಲು ತವರು ಮನೆಯಿಂದ ಒಂದು ಚಿಕ್ಕ ಮಣ್ಣಿನ ಮಡಿಕೆ ಅಥವಾ ಪಾತ್ರೆಯನ್ನು ತಂದು ಗಂಡನ ಮನೆಯಲ್ಲಿ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಈ ಕೆಲಸ ಮಾಡಿದರೆ ಭೂಮಿ ಖರೀದಿ ಮಾಡಲು, ಆಸ್ತಿ ಖರೀದಿ ಮಾಡಲು, ಸ್ವಂತ ಮನೆ ಕಟ್ಟಿಸಲು, ಕಟ್ಟಿರುವ ಮನೆಯನ್ನು ಖರೀದಿಸಲು ದೇವರ ಅನುಗ್ರಹ ಸಿಗುತ್ತದೆ.
ತವರು ಮನೆಯಿಂದ ಸ್ತ್ರೀಯರು ಮಣ್ಣಿನ ಪಾತ್ರೆಯನ್ನು ಖಚಿತವಾಗಿ ತೆಗೆದುಕೊಂಡು ಹೋಗಬಹುದು. ತವರು ಮನೆಯಿಂದ ಪ್ರತಿ ಬಾರಿ ಹೋದಾಗಲೂ ಗಂಡನ ಮನೆಗೆ ಸ್ತ್ರೀಯರು ಅರಿಶಿನ, ಕುಂಕುಮ, ಬಳೆ, ತಾಂಬೂಲವನ್ನು ಪಡೆದು ಬರಬೇಕು. ಇದರಿಂದ ದೀರ್ಘ ಸುಮಂಗಲಿತನ ಪ್ರಾಪ್ತಿಯಾಗುತ್ತದೆ. ಆದರೆ ತವರಿನಿಂದ ಗಂಡನ ಮನೆಗೆ ಮನೆ ದೇವರಿಗೆ ಸಂಬಂಧಪಟ್ಟಂತಹ ಯಾವುದೇ ದೇವರ ವಿಗ್ರಹ ಹಾಗೂ ಪೂಜಾ ವಸ್ತುಗಳನ್ನು ತರಬಾರದು. ಇದರಿಂದ ಮನೆದೇವರ ಕೃಪೆ ತವರು ಮನೆಗೆ ಕಡಿಮೆಯಾಗುತ್ತದೆ. ಚೂಪಾದ ವಸ್ತುಗಳನ್ನು ಅಂದರೆ ಚಾಕು, ಕತ್ತರಿ, ಇತರ ಪದಾರ್ಥಗಳನ್ನು ತವರಿನಿಂದ ಗಂಡನ ಮನೆಗೆ ತಂದರೆ ಇಬ್ಬರ ಮನೆಯ ನಡುವೆ ಕಲಹಗಳು ಏರ್ಪಡುತ್ತದೆ. ಗಂಡನ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತದೆ. ಮಾನಸಿಕ ನೆಮ್ಮದಿಯು ಹಾಳಾಗುತ್ತದೆ. ಯಾವುದೇ ವಸ್ತುಗಳನ್ನು ಎಂತದೇ ಸಂದರ್ಭದಲ್ಲಿ ತವರಿನಿಂದ ಗಂಡನ ಮನೆಗೆ ತರಬಾರದು. ತವರಿನಲ್ಲಿ ಹಾಗೂ ಗಂಡನ ಮನೆಯಲ್ಲಿ ಋಣಬಾಧೆಗಳು ಅಂದರೆ ಸಾಲಗಳು ಹೆಚ್ಚಾಗಿದ್ದರೆ ಬೆಲ್ಲವನ್ನು ತವರಿನಿಂದ ಗಂಡನ ಮನೆಗೆ ತರಬೇಕು. ಈ ಕೆಲಸವನ್ನು ಗೊತ್ತಿದ್ದು ಗೊತ್ತಿಲ್ಲದೆ ಮಾಡಿದಾಗ ಇಬ್ಬರ ಮನೆಯಲ್ಲಿ ಇರುವಂತಹ ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆಗಳು ಅತಿ ಬೇಗನೆ ದೂರವಾಗುತ್ತದೆ. ಮನೆಯಲ್ಲಿ ಸದಾ ಐಶ್ವರ್ಯ ತುಂಬಿ ತುಳುಕಲು ಎಂದಿಗೂ ದವಸ ಧಾನ್ಯಗಳಿಗೆ ಹಣಕಾಸಿಗೆ ಕೊರತೆ ಬರಬಾರದು ಎಂದರೆ ಎರಡು ಚಿಕ್ಕ ಬೆಳ್ಳಿಯ ಆನೆಗಳನ್ನು ತವರು ಮನೆಯಿಂದ ಗಂಡನ ಮನೆಗೆ ತಂದಿಟ್ಟುಕೊಂಡು ಪೂಜೆ ಮಾಡುತ್ತಾ ಬರಬೇಕು. ಹೀಗೆ ಮಾಡಿದರೆ ಸಾಕ್ಷಾತ್ ಮಹಾಲಕ್ಷ್ಮಿ, ಅದರಲ್ಲೂ ಗಜಲಕ್ಷ್ಮೀ ದೇವಿಯ ವಿಶೇಷ ಕೃಪೆ ಎರಡು ಮನೆಗೂ ಸಿಗುತ್ತದೆ. ಸಂಪತ್ತು ಸದಾ ಮನೆಯಲ್ಲಿ ತುಂಬಿರುತ್ತದೆ. ಪೊರಕೆ, ಮೊರ, ಧಾನ್ಯ ಅಳೆಯುವ ಪಡಿ ಇವುಗಳನ್ನು ತವರಿನಿಂದ ತೆಗೆದುಕೊಂಡು ಹೋಗಬಾರದು. ಇವು ಮಹಾಲಕ್ಷ್ಮೀ ದೇವಿಗೆ ಸಂಬಂಧಿಸಿದ್ದು. ತೆಗೆದುಕೊಂಡು ಹೋದರೆ ತವರು ಮನೆಗೆ ಆರ್ಥಿಕ ಸಂಕಷ್ಟಗಳು ಹೆಚ್ಚಾಗಿ ಕಷ್ಟಗಳು ಬರುತ್ತದೆ. ಒದ್ದೆ ಅಥವಾ ಅರಿದ ಬಟ್ಟೆಗಳನ್ನು ತವರಿನಿಂದ ಗಂಡನ ಮನೆಗೆ ತೆಗೆದುಕೊಂಡು ಹೋಗಬಾರದು. ಒದ್ದೆ ಬಟ್ಟೆಗಳು ಯಮಭಯವನ್ನು, ಹಳೆಯ ಬಟ್ಟೆಗಳು ದರಿದ್ರವನ್ನು ತರುತ್ತವೆ ಎಂದು ನಂಬಲಾಗುತ್ತದೆ. ಅಡುಗೆಗೆ ಬಳಸುವ ಎಣ್ಣೆ, ತಲೆಗೆ ಹಾಕುವ ಎಣ್ಣೆ, ದೀಪಕ್ಕೆ ಬಳಸುವ ಅತ್ತಿ ಇವುಗಳನ್ನು ಉಚಿತವಾಗಿ ತವರು ಮನೆಯಿಂದ ಗಂಡನ ಮನೆಗೆ ನೇರವಾಗಿ ತರಬಾರದು. ಈ ವಸ್ತುಗಳನ್ನು ತವರಿನಿಂದ ತರಬೇಕಾದರೆ ತವರಿನವರಿಗೆ ಸ್ವಲ್ಪ ಹಣವನ್ನು ನೀಡಿ ತರಬೇಕು. ಮನೆ ಅಂದ ಮೇಲೆ ಕಷ್ಟ ಸುಖ ಸಾಮಾನ್ಯ. ಒಳ್ಳೆಯದು ಹಾಗೂ ಕೆಟ್ಟದ್ದು ಎರಡು ಇದ್ದೇ ಇರುತ್ತದೆ. ಆದರೆ ತವರು ಮನೆಯಲ್ಲಿರುವ ಕೆಟ್ಟ ವಿಷಯಗಳ ಬಗ್ಗೆ ಹಾಗೂ ಅಲ್ಲಿನ ಸಮಾಚಾರಗಳ ಬಗ್ಗೆ ಗಂಡನ ಮನೆಯಲ್ಲಿ ಎಂದಿಗೂ ಹೇಳಿಕೊಳ್ಳಬಾರದು. ಯಾವುದೇ ತಾಯಿ ಆದರೂ ಮಗಳು ಗಂಡನ ಮನೆಯಲ್ಲಿ ಕಷ್ಟಪಡಬಾರದು ಎಂದು ಸಲಹೆ ನೀಡುತ್ತಾರೆ. ಇಂತಹ ಸಲಹೆಗಳನ್ನು ಗಂಡನ ಮನೆಯಲ್ಲಿ ಪ್ರಯೋಗಿಸಿದಾಗ ಒಳ್ಳೆಯದು ಹಾಗೂ ಕೆಟ್ಟದ್ದು ಆಗಬಹುದು. ಹಾಗಾಗಿ ಅಂತಹ ವಿಚಾರಗಳನ್ನು ತವರು ಮನೆಯಲ್ಲಿಯೇ ಬಿಟ್ಟು ಬರಬೇಕು. ಹಾಗೂ ಕೇವಲ ಒಳ್ಳೆಯ ವಿಚಾರಗಳನ್ನು ಮಾತ್ರ ತವರು ಮನೆಯಿಂದ ಗಂಡನ ಮನೆಗೆ ತೆಗೆದುಕೊಂಡು ಬರಬೇಕು.
ರಂಗೋಲಿಯನ್ನು ಕೂಡ ತವರಿನಿಂದ ಗಂಡನ ಮನೆಗೆ ತರಬಾರದು. ಯಾವುದೇ ದವಸ ಧಾನ್ಯಗಳನ್ನು ಗಂಡನ ಮನೆಗೆ ತರಬಹುದು. ತವರಿನ ಮೇಲೆ ನನಗೆ ಸಂಪೂರ್ಣ ಅಧಿಕಾರ ಇದೆ ಎಂದು ಗರ್ವದಿಂದ ತವರು ಮನೆಯಲ್ಲಿನ ಸಂಪತ್ತನ್ನೆಲ್ಲ ನಾಶ ಮಾಡಿ ಗಂಡನ ಮನೆಗೆ ತಂದರೆ ಆ ಮನೆ ಎಂದಿಗೂ ಏಳಿಗೆ ಆಗುವುದಿಲ್ಲ. ತವರಿನಲ್ಲಿರುವ ಕುಟುಂಬದವರನ್ನು ಕಣ್ಣೀರು ಹಾಕಿಸಿ ಅವರಿಂದ ಅವರ ಒಪ್ಪಿಗೆ ಇಲ್ಲದೆ, ಖುಷಿ ಇಲ್ಲದೆ ತರುವಂತಹ ವಸ್ತುಗಳು ಎಂದಿಗೂ ನಿಮಗೆ ಅದೃಷ್ಟವನ್ನು ನೀಡುವುದಿಲ್ಲ. ಗಂಡನ ಮನೆಯಲ್ಲಿ ಜಗಳ ಆಡಿಕೊಂಡು ತವರಿಗೆ ಹೋಗಬೇಡಿ. ಹಾಗೆಯೇ ತವರಿನಲ್ಲಿ ಜಗಳ ಆಡಿಕೊಂಡು ಗಂಡನ ಮನೆಗೆ ಹೋಗಬೇಡಿ. ಜಗಳ ಆದ ದಿನ ಯಾವ ಮನೆಯಲ್ಲಿ ಇರುತ್ತೀರಾ ಆ ಮನೆಯಲ್ಲಿಯೇ ಇದ್ದು ಪರಿಸ್ಥಿತಿ ತಣ್ಣಗಾದ ಮೇಲೆ ಮುಂದಿನ ದಿನ ಹೊರಡಿ. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗುವಾಗ ಯಾವುದಾದರೂ ಗಾಜಿನ ವಸ್ತುಗಳು ನಿಮ್ಮ ಕೈಯಿಂದ ಜಾರಿ ಬಿದ್ದರೆ ಪ್ರಯಾಣವನ್ನು ಸ್ವಲ್ಪ ಸಮಯದ ತನಕ ಮುಂದೂಡಿ. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಶುಭವಾಗಲಿ. ಧನ್ಯವಾದಗಳು.